ಸರಳ ವಿವಾಹದಿಂದ ನೆಮ್ಮದಿ ಜೀವನ, ಭಂತೇ ಸುಗತಪಾಲ. ಸಾರನಾಥ ಬೌದ್ಧ ವಿಹಾರದಲ್ಲಿ ಎಸ್ಎಂ ಪುನೀತ್, ಎಚ್ಡಿ ನಿಸರ್ಗ ಸರಳ ವಿವಾಹವಾದರು. ಚಾಮರಾಜನಗರ ಜಿಲ್ಲೆಯಲ್ಲಿ ಸರಳ ವಿವಾಹ ಬಡವರಿಗೆ ಅನುಕೂಲವಾಗಿದ್ದು ನೆಮ್ಮದಿ ಜೀವನ ನಡೆಸಲು ಸಾಧ್ಯ ಎಂದು ಟಿ ನರಸೀಪುರದ ಕೊಳತ್ತೂರು ಬುದ್ಧ ವಿಹಾರದ ಭಂತೆ ಸುಗತಪಾಲ ಹೇಳಿದರು. ನಗರದ ಸಾರನಾಥ ಬುದ್ಧ ವಿಹಾರದಲ್ಲಿ ಶ್ರೀರಂಗಪಟ್ಟಣ ತಾಲೂಕಿನ ಕೆ ಶೆಟ್ಟಿಹಳ್ಳಿ ಗ್ರಾಮದ ಎಸ್ಎಂ ಮಹಾಂತ ದೇವರು ಅವರ ಪುತ್ರ ಎಸ್ಎಂ ಪುನೀತ್ ಹಾಗೂ ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದ ಎಚ್ ಡಿ ದೇವರಾಜು ಅವರ ಪುತ್ರಿ ಎಚ್ ಡಿ ನಿಸರ್ಗ ಸರಳ ವಿವಾಹದ ನೇತೃತ್ವ ವಹಿಸಿ ಮಾತನಾಡಿದರು. ವಧೂವರರ ಇಚ್ಛೆಯಂತೆ ಬುದ್ಧ ಧರ್ಮ ಪ್ರಕಾರ ಸರಳ ವಿವಾಹವಾಗಿದ್ದಾರೆ. ಬುದ್ಧ ಧರ್ಮದಲ್ಲಿ ಸರಳ ಸತ್ಯ ಮಾರ್ಗದಲ್ಲಿ ನಾವು ಹೋದರೆ ಜೀವನದಲ್ಲಿ ನೆಮ್ಮದಿ ಸಿಗುತ್ತದೆ. ಆಡಂಬರ ವಿವಾಹದಿಂದ ಸಾಲಕ್ಕೆ ಸಿಕ್ಕಿಕೊಳ್ಳಬೇಕಾಗುತ್ತದೆ. ಈ ವಿವಾಹಕ್ಕೆ ಹೆಚ್ಚಿನ ಹಣ ಖರ್ಚಾಗಿಲ್ಲ. ಐದು ಮೊಂಬತ್ತಿ, ಮೂರು ತರಹದ ಹೂ, ಮೂರು ತರಹದ ಹಣ್ಣು ಬಿಟ್ಟರೆ ಹೆಚ್ಚು ಹಣ ಖರ್ಚಾಗಿಲ್ಲ. ಬುದ್ಧ ಧರ್ಮ ಬಹಳ ಸರಳ. ಇದರಿಂದ ದುಡ್ಡು ಉಳಿಯುತ್ತದೆ. ನಿವೇಶನ ಖರೀದಿಸಿ ಮನೆ ಕಟ್ಟಬಹುದು. ವ್ಯಾಪಾರ ಮಾಡಿ ಬದುಕು ರೂಢಿಸಿಕೊಳ್ಳಬಹುದಾಗಿದೆ. ಈ ಸರಳ ಮಾರ್ಗವನ್ನು ಎಲ್ಲರೂ ಅನುಸರಿಸಿದರೆ ಸುಖ ನೆಮ್ಮದಿಯಿಂದ ಬಾಳಬಹುದು ಎಂದರು. ರಾಮಾಬಾಯಿ ಫೌಂಡೇಶನ್ ಅಧ್ಯಕ್ಷೆ ಪುಷ್ಪಾ ಮರಿಸ್ವಾಮಿ, ವಕೀಲರಾದ ಬಿ ಪ್ರಸನ್ನಕುಮಾರ್, ಮಹೇಶ್ವರಿ ದೇವರಾಜು, ಮುಖಂಡ ಬೈರಲಿಂಗಸ್ವಾಮಿ ದೇವರಾಜು, ವಧೂವರರ ಕುಟುಂಬಸ್ಥರು ನೂತನ ವಧೂವರಗೆ ಶುಭ ಕೋರಿದರು. ವರದಿ ಹೊಮ್ಮನಂಜುಂಡ ನಾಯಕ, N K S TV four, Chamarajanagar.